ಅವ್ರು ಹೇಳ್ತಿರೋದೇನಂತಂದ್ರೆ ಕಸ್ಟಮರ್ ಬಿಸಿ ಇದ್ರು, ನೀನ್ ಬಂದ್ ಪದೇ ಪದೇ ಬಂದ್ ಕೇಳ್ತಿರೋದಕ್ಕೆ ನಾವು ಅಂತ ಅವ್ರು ಹೇಳ್ತಿರೋದು. ನಾವು ಕೇಳ್ತಿರೋದು ಆರ್ಡರ್ ಲೇಟ್ ಆಗೋಯ್ತು ಅಂದ್ಬಿಟ್ಟು ಕಸ್ಟಮರ್ ಎರಡ್ ಮೂರ್ ಸರಿ ಫೋನ್ ಮಾಡೋರೆ, ಅದಕ್ಕೆ ಇವ್ನು ಹೋಗ್ಬಿಟ್ಟು ಕೇಳಿರೋದು.
ಹ್ಞೂ ಹ್ಞೂ
ಸೊ ಇವ್ರೀಗ ಅವರು ಸಮಾಧಾನ ಹೇಳ್ಬೇಕು, ಅವರು ಅವ್ರ ಕೆಲ್ಸನೇ ಅದು. ಒಬ್ಬ ರೆಸ್ಟೋರೆಂಟ್ ಅನ್ನೋರು ಏನೋ ಅವ್ರ ಕೆಲಸ, ಈಗ ಲೇಟ್ ಆಯ್ತಾ ಆಯ್ತು ಕೊಡ್ತೀನಿರಪ್ಪ ಅಂತ ಹೇಳ್ಬೇಕು. ಹೊಡಿಯೋ ರೈಟ್ಸ್ ಯಾರಿಗಿದೆ ಸರ್?
ಸರಿ ಆಯ್ತು. ನೀವು ನೈಟ್ ನಿನ್ನೆನೆ ಒಂದೊಂದು ಮಾಡಿ ಕರ್ಸ್ಕೋಬೇಕಲ್ಲ ನಮ್ಮವ್ರಿಗೆ.
ಸರ್ ನಿನ್ನೆ
ನಮ್ಗೆ ಆರ್ಡ್ರ್ ಇರುತ್ತಲ್ಲ ಸರ್, ಇವಾಗ ಕೊಟ್ಟಿರ್ತೀವಿ ಆ ಟೈಮಿಂಗ್ಸ್ ಇರುತ್ತೆ. ಅವ್ನು ಇರುತ್ತೆ ಕ್ಯಾನ್ಸಲ್ ಕ್ಯಾನ್ಸಲ್ ಮಾಡ್ಕೊಂಡು ಓನರ್ ಬೇಕು.
ಸರಿ ಆಯ್ತಪ್ಪ, ಈಗ ಅಲ್ಲಿ ಸ್ಟೇಷನ್ಗಾರ ಬರ್ಬೋದಲ್ಲ?
ಆಯ್ತಾ? ಇಲ್ಲ ಇಲ್ಲ ಮಾಡ್ತೀವಿ ಸರ್, ಅದ್ರ ರೆಡಿ. ಅವ್ರ ಕಡೆ ಇಲ್ಲ, ನಮ್ಮ ಕಡೆ ಇಲ್ಲ, ನಾವು ಅವರು ಬಿಸ್ನೆಸ್ ಇದಾರಲ್ಲ.
ಸರಿ ಆಯ್ತು, ಈಗ ನಿಮ್ಮ ಕಡೆಯಿಂದ ಬರ್ರಿ.
ಇಲ್ಲ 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 ನಾವು ಕಂಪ್ಲೇಂಟ್ ಕೊಡೋಕೆ ರೆಡಿ ಇದ್ದೀನಿ. ಅವರು ನಮ್ಮ ಕಡೆ ಡೆಲಿವರಿ ಇನ್ನು ಮುಂದೆ ಸರ್ ಈ ಥರ ನಾವು ಏನು ನಡ್ಕೊಳ್ಳಲ್ಲ, ಡೆಲಿವರಿ ಬಿಸ್ನೆಸ್ ಕರೆಕ್ಟಾಗಿ ಇರ್ತೀವಿ ಅಂತ ಅವರು ಒಂದು ಕ್ಷಮೆ ಕೇಳ್ಬೇಕು ನಮಗೆ.
ಈಗ ಆಯ್ತು, ಈಗ ಇಲ್ಲಿ
ನನಗೆ ಆಗಿದಲ್ಲ ಎಲ್ಲಾರು
ಸರ್ ಈಗ
ವಿಡಿಯೋ ವಿಡಿಯೋ
ನಾವು
ಇಲ್ಲ ಇಲ್ಲ ಇವ್ರಿಗೆ ಒಬ್ಬರಿಗೆ
ಮಾಡ್ಕೊಂಡು
ಇಲ್ಲ ಸರ್,
ಆಗಿಲ್ಲ,
ಇಲ್ಲಿ ಸಾಲ್ವ್.
ಈಗ ನಾನು ಈಗ ಬಂದು ಇವ್ ಇವ್ರೇನೋ ಗಲಾಟೆ ಮಾಡ್ತೀವಿ ಏನಂತ ಕೇಳಿದೆ.
ಈಗ ಇನ್ನೊಬ್ರು
ಕೇಳಿದಾಗ ಓನರ್ ಯಾರಪ್ಪ ಅಂತ ಕೇಳಿದೆ. ಅವರು ರೆಸ್ಪಾನ್ಸ್ ಸರಿಯಾಗಿರಲ್ಲ ಸರ್. ಫಸ್ಟ್ ಆಫ್ ಆಲ್ ಏನಂದ್ರು ಅಂದ್ರೆ, ನಿಲ್ಲು, ಏನೋ ವೇಟ್ ಮಾಡು, ಯಾಕೆ ಇಷ್ಟೆಲ್ಲ ಜನ ಇದಾರೆ,
ಇವ್ರ ಮುಂದೆನೆ ಗಲಾಟೆ ಮಾಡಿದ್ರು.
ಪ್ರಶ್ನೆ
ಮತ್ತೆ ಈ ಹುಡುಗನ್ಗೆ ಒಬ್ಬನಿಗೆ ಅಲ್ಲ ಸರ್, ಒಂದ್ ವಾರ ಹಿಂದೆ ಈ ಹುಡುಗನ್ಗೂ
ಕರೆಕ್ಟಾಗಿ ರೆಸ್ಪಾನ್ಸ್ ಇಲ್ಲ ಸರ್
ಇವಂಗಾಗಿದೆ.
ಕೇಳಿಬೇಕು
ಆಯ್ತು, ಒಂದು ಕೆಲಸ ಮಾಡಿ, ಈಗ ನಮ್ಮ ಸಾಹೇಬ್ರ ಸ್ಟೇಷನ್ ಅಲ್ಲಿ ಅಲ್ಲಿ ಬನ್ನಿ, ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡಿದ್ರೆ ಕೊಡಿ.
ಒಂದು ವಾರದಿಂದ. ಅದು ಹೇಳಿದ್ದೀನಿ ಸರ್ ನಾನು. ಹಾಂ ಹಾಂ
ನೀವು ಏನು ನ್ಯಾಯ ಅಂತ ನಾವು ಕೊಡ್ತೀವಿ ಖಂಡಿತ. ಅರ್ಥ ಆಯ್ತಾ?
ಅದೇ ನೆಕ್ಸ್ಟ್ ಅದೇ
ಈಗ ಪಬ್ಲಿಕ್ ಪ್ಲೇಸ್ ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡು ನಾವು ಇದು ಮಾಡೋದ್ರಿಂದ ಜನ ಸೇರ್ಸೋ ನ್ಯಾಯ ಅಂತ ಸಿಗಲ್ಲ.
ಇಲ್ಲ, ಪಬ್ಲಿಕ್ ಇಲ್ಲ
ಅರ್ಥ ಆಯ್ತಾ? ಕಾನೂನು ಚೌಕಟ್ಟಲ್ಲಿ ಏನು ಕೊಡಿ, ಅದು ನಾವು ಮಾಡ್ತೇವೆ.
ಸರ್. ಇಲ್ಲ, ನಾವು ಅವ್ರನ್ನ ಕೇಳಕ್ ಬಂದ್ವಿ ಸರ್ ಅಷ್ಟೇ. ಈಗ ಅವರು ಏನಂದ್ರೆ
SORRY ಕೇಳಿ.
ಆ
ಅಲ್ಲ ಬಂದಿಲ್ಲ.
ಒಂದ್ ಹತ್ತು ನಿಮಿಷ ಓನರ್
ಕರೆಸ್ತೀವಿ ಬನ್ನಿ, ಅದು ಅವ್ರು ಕರೆಸ್ತೀವಿ ಬನ್ನಿ,
ಹಾಂ
ಹಾ ಅವ್ರು ಅವ್ರು ಹೇಳಿದ್ದು
ಆಯ್ತಾ?
ಸರಿ, ಓಕೆ ಸರ್, ಡನ್.
ಹತ್ತು ನಿಮಿಷ ಬರ್ತೀನಿ.
ನಾವು ಅವ್ರನ್ನೇ ಕರೆಸ್ತೀವಿ.
ಇಲ್ಲ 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 ಬರ್ತಾರ ಅಂತ ಹೇಳಿದ್ರು.
ನಿಮ್ ಸ್ಟೇಷನ್ ನಾವು ಕರೆಸ್ತೀವಿ, ಕರೆಸಿ ನಿಮ್ಗೆ ನಾವು ಅವ್ರ ಕಡೆಯಿಂದ ಏನ್ ಮಾತಾಡಬೇಕು ಮಾತಾಡ್ತೀವಿ, ಆಯ್ತಾ?
ಸರಿ ಸರ್, ನಾವು ರೆಡಿ ಇದೀವಿ,
ಆಗ್ಬೋದಲ್ಲ?
ಆಯ್ತಪ್ಪ, ನೆಕ್ಸ್ಟ್ ಏನಿದೆ ಅದು ಪ್ರೊಸೆಸ್
ರೆಡಿ ಇದೀವಿ.
ಹಾ ಓಕೆ, ನಾವು ರೆಡಿ ಇದ್ದೀವಿ.
ಮಾಡ್ಕೊಳ್ಳಿ
ಖಂಡಿತ.
ನೋಡಿ, ಈಗ ಪಬ್ಲಿಕ್ ಪ್ಲೇಸ್ ಅಲ್ಲಿ ನಾವು ಈಗ ವಿಡಿಯೋ ಮಾಡೋದ್ರಿಂದ ಎಲ್ಲಾರು ಸಾಲ್ವ್ ಆಗಲ್ಲ, ಅರ್ಥ
ಇಲ್ಲ, ಅವ್ರು ಬರ್ತೀವಿ ವೆಯ್ಟ್ ಮಾಡಿದ್ರೆ ನಾವು ವೆಯ್ಟ್ ಮಾಡ್ತೀವಿ, ವೇಟ್ ಮಾಡ್ತೀವಿ
ಓಕೆ,
ಮಾಡ್ಕೊಳ್ಳಿ. ಅವ್ರು ಕರೆಸ್ಬೇಕಲ್ವಾ, ಕರೆಸ್ತೀವಿ. ಕಂಪ್ಲೇಂಟ್ ಕೊಡಿ, ಅವ್ರು ಕರೆಸ್ತೀವಿ. ಆಗ್ಬೋದಲ್ಲಪ್ಪ?
ಸರಿ ಸರ್.
ಸರಿ ಆಯ್ತು,
ಅಷ್ಟೇ ಮಾಡಿ.
ನಮ್ಗೇನಿಲ್ಲ, ನಾವು ರೆಡಿ ಇದ್ದೀವಿ ಸರ್. ಅವ್ರಿಗೆ ಫಸ್ಟ್ ರೆಸ್ಪಾನ್ಸ್ ಮಾಡಕ್ಕೆ ಅವ್ರ ಓನರ್ ಬಂದ್ಬಿಟ್ಟು ಇವಾಗ
ನಿನ್ ಡೀಟೇಲ್ಸ್ ಕೊಡು, ಕರೆಸ್ತೀನಿ ಬಾ.
ಹಾಂ
ಹಾ, ನೀವು ಸುಮ್ಮನೆ ನೋಡಿ, ಇಲ್ಲೆಲ್ಲ ಹಿಂಗ ಹಿಂಗ್ ನಿಂತ್ಕೊಂಡು ಜನ ಎಲ್ಲ ನೋಡಿ ನಿಂತ್ಕೊಂಡು
ಅಲ್ಲಿ ಅಲ್ಲಿ ಸ್ಟೇಷನ್ ಹತ್ರ ಸ್ಟೇಷನ್ ಎಲ್ಲರೂ ಕಳಿಸಿ,
ಓಕೆ ಓಕೆ
ಚೆನ್ನಾಗಿರುತ್ತಾ?
ಅವಶ್ಯಕತೆ ಇಲ್ಲದ್ರೆ ಎಲ್ಲ DELIVERY BOY ಎಲ್ಲರೂ ಕಳಿಸಿ.
ಹಾ, ನಿಮ್ಮವ್ರನ್ನ ಕಳಿಸ್ಕೊಡು, ನಿಮ್ ಕಡೆ ಇಬ್ಬರು ಬನ್ನಿ.
ಅದು ಅದು ಏನಿದೆ ನೆಕ್ಸ್ಟ್ ಪ್ರೊಸೆಸ್
ನೀವೊಂದು ಇಬ್ಬರು
ಹಾ,
ಮಾಡ್ತಾರೆ, ಪ್ರೊಸೆಸ್ ಮಾಡ್ಕೊಳ್ಳಿ.
ಬನ್ನಿ, ಅವರು ಬರ್ತಾರೆ.
ಓಕೆ, ಹಾಂ ಸರಿ, ಹಾಂ
ನಿನಗೆ ನ್ಯಾಯ ಕೊಡದಿದ್ದಾಗ ಅದು ಆ ಮತ್ತೆ ಹೇಳ ಆಮೇಲೆ, ಸರಿನಾ? ಫಸ್ಟ್ ನ್ಯೂಸನ್ಸ್ ಇದೆಲ್ಲ ಮಾಡ್ಕೊಂಡು ಚೆನ್ನಾಗಿರೋದಿಲ್ಲ.
ಇಲ್ಲಿ ನೋಡಿ, ಟ್ರಾಫಿಕ್ ಜಾಮ್ ಆಗ್ತೈತೆ, ಎಲ್ಲ ಹೋಗಿ ದಯವಿಟ್ಟು.
ಹಾ, ಕರೆಸ್ತೀವಿ ಬಾ. ನಿಮ್ ಒಂದೊಂದು ಇದೆ, ಸ್ಟೇಷನ್ ಇದೆ, ಅರ್ಥ ಆಯ್ತಾ?
ಓಕೆ ಓಕೆ ಸರ್, ನಮ್ಮ ಅಸೋಸಿಯೇಷನ್ ಅವ್ರಿಗೆ ಹೇಳಿದ್ರೆ ಅವರು ಬರ್ತಾರೆ.
ಸರ್ ಇನ್ನೊಂದು ಅದೇ ಅವ್ರು ಏನಂದ್ರೆ ನಿನ್ನೆ ಸುಮ್ಮನೆ
ಹಾ,
ಅಸೋಸಿಯೇಷನ್ ಇಷ್ಟ ಇಲ್ಲ ದುಡಿಯೋ ಅವರು ಬಿಸ್ನೆಸ್ ಮಾಡೋರು.
ದೊಡ್ಡದ್ ಮಾಡ್ಕೊಳಕ್ ಇಷ್ಟ ಇರ್ಲಿಲ್ಲ ಸರ್, ಯಾಕಂದ್ರೆ ಅವನು ದುಡಿಯೋನು, ದೊಡ್ಡದ್ ಮಾಡ್ಕೊಂಡ್ ತಿರಾಡ್ಕೊಳಕ್ಕಾಗಲ್ಲ. ಬಟ್ ನಿನ್ನೆ ಅವರು ಕ್ಷಮೆ ಕೇಳೋದಿಲ್ದಿರ ಹೊಡೆಯಕ್ ಬಂದಾಗ ಈಗ ನೆಕ್ಸ್ಟ್ ಇನ್ನೊಂದು ಆರ್ಡರ್ ನಾಳೆ ಬರ್ಬೋದು, ನಾಳೆ ಬಿದ್ದಾಗ ಬಂದಾಗ ಮತ್ತೆ ಗಲಾಟೆ ಮಾಡಿ. ಯಾಕಂದ್ರೆ ಈಗ ನೋಡಿ ಒಂದ್ ವಾರ ಮುಂದೆ ಈ ಹುಡುಗಂಗಾಗಿದೆ.
ನೋಡೋರು ನನ್ನ ಅರ್ಥ ಮಾಡಿ.
ಏನು ಆಗಲ್ಲ, ತಲೆಗೆಡಿಸ್ಬೇಡ. ನೋಡಿ, ನೂರ ಮೂವತ್ ನಲವತ್ತು ಸ್ಟೇಷನ್ ಇದಾವೆ, ಹಾ, ಇನ್ನೂರು ಚಿಲ್ಲರೆ ವಯಸ್ಸವ್ರು ಇದ್ದಾವೆ, ಪೊಲೀಸರು ಇದ್ದಾರೆ.
ಓಕೆ.
ನಾವು ಯಾರು ಒಬ್ಬರು ಪರವಾಗಿ ಕೆಲಸ ಮಾಡಲ್ಲ, ಅರ್ಥ ಆಯ್ತಾ? ಪಬ್ಲಿಕ್ ಅಂದ್ರೆ ನಮ್ಗೆ ಎಲ್ಲರೂ ಒಂದೇನೆ. ನೀವು ಏನು ಕಡಿಮೆ ಅಲ್ಲ, ಅವರು ಹೆಚ್ಚಲ್ಲ, ಎಲ್ಲ ಒಂದೇ ನಮ್ಗೆ, ಅರ್ಥ ಆಯ್ತಾ? ಬನ್ನಿ, ಯಾರು ಬರ್ತೀರಿ ಬನ್ನಿ.
ಒಂದಿಬ್ಬರು ಬನ್ನಿ.
ಸ್ಟಾಪ್ ಮಾಡಿ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, ನನ್ನ ಹೆಸರು ಸುಭಾಷ್ ಜಾಧವ್ ಅಂತ. ನಮ್ದು ಒಂದು YouTube channel S R J Kannadiga ಅಂತ. ಇಲ್ಲಿ ನಿನ್ನೆ ಒಂದು ಇಪ್ಪತ್ತೇಳನೇ ತಾರೀಕು ಇನ್ಸಿಡೆಂಟ್ ಆಗಿತ್ತು. ಏನಪ್ಪಾ ಅಂದ್ರೆ ಅದು ನಿನ್ನೆ ನನಗೆ ಲೇಟ್, ತುಂಬಾ ಲೇಟ್ ಆಗಿತ್ತು. ಆಲ್ಮೋಸ್ಟ್ ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಆಗಕ್ಕೆ ಬಂದಿತ್ತು. ಕಸ್ಟಮರ್ ಹತ್ತತ್ರ ನಾಲ್ಕೈದು ಸರಿ ಫೋನ್ ಮಾಡಿದ್ರು. ಅದಕ್ಕೆ ಅದನ್ನ ನಾನು ವಿಡಿಯೋ ಮಾಡಿದ್ನ. ಅದನ್ನ ವಿಡಿಯೋ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆ. ಅಂತ ಹಾಕಿದ ತಕ್ಷಣ ಇವರು ಏನಾದ್ರು ಸಾರಿ ಕೇಳ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ, ಸಾರಿ ಹೇಳ್ತಾರಲ್ಲ ಅಂತ. ಆಮೇಲೆ ಇಲ್ಲಿ ನೀ- ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ಸಾರಿ ಹೇಳ್ತಾರೆ ಅಂತ ಅವ್ರು ಇರ್ಲಿಲ್ಲ. ಆಮೇಲೆ ಹೊಯ್ಸಳದವ್ರು ಬಂದ್ಬಿಟ್ಟು ಪೊಲೀಸ್ ಅಂತ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಹತ್ರನೂ ಸಾರಿ ಕೇಳಿಸ್ಬಿಟ್ಟು ನಾವು ವಿಡಿಯೋ ಮಾಡಿರೋದು ಅದನ್ನು ಡಿಲೀಟ್ ಮಾಡಿಸಿ ಡಿಲೀಟ್ ಮಾಡಿಸಿದ್ದಾರೆ ವಿಡಿಯೋನ. ಅದಕ್ಕೆ ಇವಾಗ ಅವರು ಬೇಕಾದ್ರೆ ನೀವು ನೀವೇ ಹೇಳಿ ಅಣ್ಣ, ಏನಾಯ್ತು
ನಿಮ್ ಕಡೆಯಿಂದ ಈಗ
ನಮ್ದು ನಮ್ ಕಡೆಯಿಂದ ಏನ್ ಪ್ರಾಬ್ಲಮ್ ಆಗುತ್ತಂತೆ, ಜನಕ್ಕೆ ತಪ್ಪು ಮಾಹಿತಿ ಹೋಗ್ಬಾರ್ದು.
ನಿಮ್ ಕಡೆಯಿಂದ. ಹಾ.
ಏನಂದ್ರೆ ನಮ್ಗೆ ಸ್ವಿಗ್ಗಿ ಝೊಮ್ಯಾಟೊ ಅವರು twenty minutes twenty five minutes time ಕೊಡ್ತಾರೆ. ಆರ್ಡ್ರು ರಶ್ ಅವರ್ ಇದ್ದಾಗ, ಪೀಕ್ ಅವರ್ ಇದ್ದಾಗೆಲ್ಲ ಇಪ್ಪತ್ತಿಂದ ಇಪ್ಪತ್ತೈದು ನಿಮಿಷ ಟೈಮ್ ಕೊಡ್ತಾರೆ. ಸೊ ನಾವ್ ಇವ್ರಿಗೆ ಒಂದ್ ಎರಡ್ ಮೂರ್ ಸತಿ ರಿಕ್ವೆಸ್ಟ್ ಮಾಡಿದ್ರಿ, ಸರ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಒಂದ್ ಎರಡ್ ನಿಮಿಷ ವೆಯ್ಟ್ ಮಾಡಿ ಕೊಡ್ತೀನಿ ಅಂತ ಸುಮಾರು ಸತಿ ಹೇಳ್ದೆ. ಬಟ್ ಏನಂದ್ರೆ ಅಲ್ಲಿ ಇದ್ದಿದ್ ರಶ್ ಅಲ್ಲಿ ಇವರು ಪದೇ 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 ಕೇಳ್ತಾ ಇದ್ದಾಗ ನಮ್ಗೆ ಏನಂದ್ರೆ ಅಲ್ಲಿ ಬೆಳಗ್ಗೆಯಿಂದ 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 ನಾವು ಅಲ್ಲಿ ಏನಂದ್ರೆ ಕೆಲಸ ಮಾಡ್ಕೊಂಡು ನಾವು ಕೂಡ ನಾಲ್ಕು ಗಂಟೆಗೆ ಎದ್ದು ಕೆಲಸ ಮಾಡ್ಕೊಂಡು ಇಲ್ಲಿ ತುಂಬಾ ಕಷ್ಟಪಟ್ಟು ನಿಮ್ಗೋಸ್ಕರನೇ ಇರ್ತೀವಿ ನಾವು ಕೂಡ.
ಪದೇ ಪದೇ ಕೇಳಿಲ್ಲ ಅವ್ರು.
ನಿಮ್ಗೆ ನಿಮ್ ಸರ್ವಿಸ್ ಕೊಡ ಕೊಡೋಕೋಸ್ಕರನೇ ನಾನು ಹೋಟ್ಲು ಮಾಡಿರೋದು. ಸ್ವಿಗ್ಗಿ ಝೊಮ್ಯಾಟೊ ಅವ್ರಿಗೋಸ್ಕರನೇ ನಾನು ಈ ಕಡೆ ಸಪ್ರೇಟ್ ಒಂದು ಡೋರ್ ಮಾಡಿಸಿ ಇಲ್ಲಿ ಬಂದ್ಬಿಡಿ ಸ್ವಿಗ್ಗಿ ಝೊಮ್ಯಾಟೊ ಅವ್ರಿಗಂತ ಎಲ್ಲ ಫೆಸಿಲಿಟಿ ಮಾಡಿ. ಏನಂದ್ರೆ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗಿದೆ ಆರ್ಡ್ರಿಗೆ ಅಷ್ಟೇ, ಜಾಸ್ತಿ ಆಗಿಲ್ಲ. ಟ್ವೆಂಟಿ ಫೈವ್ ಮಿನಿಟ್ಸ್ ನಮಗೆ ಸ್ವಿಗ್ಗಿ ಪ್ರಿಪ್ರೇಷನ್ ಟೈಮೇ ಟ್ವೆಂಟಿ ಮಿನಿಟ್ಸ್ ಕೊಟ್ಟಿದ್ದಾರೆ. ಸೊ ನಾವು ಏನಂದ್ರೆ ನಮಗೂ ಅಲ್ಲಿ ಸುಮಾರು ಜನ ಕಸ್ಟಮರ್ಸ್ ಇರುತ್ತೆ, ಮುಂದೆ ಇಲ್ಲಿ ಫುಲ್ ರಶ್ ಆಗ್ಬಿಟ್ಟಿರುತ್ತೆ ಹೋಟ್ಲು. ಇದೆಲ್ಲ ನೋಡ್ಕೊಂಡು ನಾವೇನಂದ್ರೆ ಒಂದೊಂದ್ಸತಿ ರಿಯಾಕ್ಟ್ ಆಗ್ಬಿಡ್ತೀರಿ. ನಾನು ಅದು ರಿಯಾಕ್ಟ್ ಆಗಿರೋದಕ್ಕೋಸ್ಕರ ಸಾರಿ ಕೇಳ್ತೀನಿ, ಇಲ್ಲ ಅಂತಲ್ಲ. ನಾನೇನಂದ್ರೆ ಇವಾಗ ಏನಂದ್ರೆ ನಾನು ಅವ್ರಿಗೆ ಎರಡ್ ಸತಿ ಹೇಳ್ಬಿಟ್ಟು ತುಂಬಾ ಜನ ಬಂದು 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 ಪ್ರೆಷರ್ ಮಾಡ್ತಾ ಇದ್ದಾಗ, ತುಂಬಾ ಇದು ಪ್ರೆಷರ್ ಆಗ್ತಾ ಇದ್ದಾಗ ನಾವು ಬಸ್ಟ್ ಔಟ್ ಆಗ್ಬಿಡ್ತೀರಿ. ಯಾಕಂದ್ರೆ ಇಲ್ಲಿ ತುಂಬಾ ರಶ್ ಇರುತ್ತೆ, ನಾವ್ ಇಲ್ಲಿ ಕೆಲಸ ಮಾಡೋದು ಕೆಲಸ ಬಿಟ್ಟಿರ್ತೀರಿ, ಈ ಕಡೆ ಈ- ಈ ಕಡೆ ಒಂದ್ ಕೆಲಸ ಮಾಡ್ತಾ ಇರ್ತೀರಿ, ಇಲ್ಲೊಂದ್ ಕೆಲಸ ಮಾಡ್ತಾ ಇರ್ತೀರಿ, ದೋಸೆ ಹೊಡಿತಾ ಇರ್ತೀರಿ. ಸೊ ಈ ಟೈಮಲ್ಲಿ ಏನ್ ಮಾಡ್ತೀರಿ, ಎಲ್ಲಾರು ಬಂದು ಒಬ್ಬನ್ನೇ ಇದು ಒಂಥರ ಬಂದು ಕೇಳಿದಾಗ ನಮಗೂ ಒಂದ್ ಸ್ವಲ್ಪ ರಿಯಾಕ್ಟ್ ಆಗೋ ತರ ಸಿಚುವೇಶನ್ಸ್ ಇರುತ್ತೆ. ಆ ರಿಯಾಕ್ಷನ್ ಏನಂದ್ರೆ ನಾನು ಅವ್ರನ್ನ ಸಾರಿ ಕೇಳಿದೀನಿ, ಏನು ಏನಕ್ಕಂದ್ರೆ ನಾನು ಆ ಥರ ರಿಯಾಕ್ಟ್ ಮಾಡಿದಕ್ಕೋಸ್ಕರ. ಬಟ್ ಸ್ವಿಗ್ಗಿದು ಟೈಮಿಂಗ್ಸ್ ಆಗುತ್ತೆ, ನಾವು ಅದನ್ನ ಮುಂಚೆನೆ ಹೇಳ್ತೀರಿ, ಅದನ್ನ ಅರ್ಥ ಮಾಡ್ಕೊಬೇಕು. ಇವಾಗ ಏನಂದ್ರೆ ಅವ್ರ ಕಡೆಯಿಂದನೂ ತಪ್ಪಾಗಿದೆ, ನಮ್ ಕಡೆಯಿಂದನೂ ತಪ್ಪಾಗಿದೆ. ಸೊ ಅದಕ್ಕೆ ನಾವು ಏನಂದ್ರೆ ನಾವು ಸಾರ್ಟ್ ಔಟ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೊಂತ ಇದ್ರಿ. ಜನಕ್ಕೆ ಏನ್ ತಪ್ಪು ಮಾಹಿತಿ ಹೋಗೋದ್ ಬೇಡ ಅಂತ ಇದೊಂದು ವಿಡಿಯೋ ಮಾಡ್ತಾ ಇದೀರಿ ಅಷ್ಟೇ.
ಓಕೆ ಸ್ನೇಹಿತರೆ, ಸೊ ಈಗ ಅವ್ರ ಕಡೆಯಿಂದ ಅವ್ರು ಹೇಳ್ತಿದ್ದಾರೆ ಇವ್ರದ್ದು ನಿನ್ನೆ ಏನಾಗಿದೆ ಒಟ್ಟಿನಲ್ಲಿ. ಈಗೇನಂದ್ರೆ ಇವರಿಬ್ರು ಲೈಕ್ ಅವ್ರ ಕಡೆಯಿಂದನೂ ಸಾರಿ ಆಗಿದೆ, ಇವ್ರ ಕಡೆಯಿಂದ ವಿಡಿಯೋ ಏನು ಡಿಲೀಟ್ ಆಗಬೇಕು ಅದಾಗಿದೆ. ಸೊ ನಾವು ಕೇಳ್ಕೊಳ್ಳೋದಿಷ್ಟೇ, ಲೈಕ್ ಅವ್ರ ಹತ್ರ ನಾವು ಕೇಳೋದೇನಪ್ಪ ಅಂತಂದ್ರೆ ಸಮಾಧಾನದಿಂದ ಲೈಕ್ ತಾಳ್ಮೆಯಿಂದ ಇದ್ರೆ ಇದು ಯಾವುದು ಆಗಲ್ಲ. ಸೊ ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಆಗುತ್ತೆ, ಎಲ್ಲೋ ಆಗುತ್ತೆ, ಬಟ್ ಕರೆಕ್ಟಾಗಿ ನಾವು ಸಮಾಧಾನದಿಂದ ಏನೋ ಆಗಲ್ಲ.
ಹೌದು ಹೌದು ಬ್ರದರ್,
ನಾವು ನಿಮ್ಮ ಹತ್ರ ಕೇಳೋದು ಇಷ್ಟೇ ಅಣ್ಣ, ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡಿ.
ಹೌದು ಹೌದು ಬ್ರದರ್, ನಾವು ಅದನ್ನೇ ಕೇಳಿದ್ದು.
ಅಂಡ್ ನಿಮ್ಮ ಹುಡುಗರಿಗೂ ಅಷ್ಟೇ ಮಾಡಕ್ ಹೋಗ್ಬೇಡಿ.
ನಾವ್ ಹೇಳಿದ್ವಿ, ನಾವ್
ಯಾಕಂದ್ರೆ ನೋಡಿ
ಇಲ್ಲ, ಅವ್ರಿಗೂ ಕರೆದ್ಬಿಟ್ಟು ಹೇಳಿ.
ನಾವು ಬೇರೆ. ನೀವು ಇನ್ನೊಂದು ಕೇಳಿಸ್ಕೊಳ್ಳಿ, ಮಾರ್ನಿಂಗ್ ಮಂಡೆಯಿಂದ ಫ್ರೈಡೇವರೆಗೂ ನಿಮ್ಗೆ ಯಾವತ್ತು ಐದು ನಿಮಿಷ ಕೂಡ ಲೇಟ್ ಮಾಡಿಲ್ಲ, ನಾವು ಮಾಡಲ್ಲ.
ಏನ್ ಗೊತ್ತಾ, ಎರಡ್ ನಿಮಿಷ ಏನೋ ಒಂದು ಆಗೋದಕ್ಕೋಸ್ಕರ
ಯಾವತ್ತು ನಿಮ್ನೆಲ್ಲ ಚೆನ್ನಾಗಿ ಮಾತಾಡ್ಸಿದಿರಿ. ನಾವ್ ಯಾರ ಜೊತೆನೂ ಆ ಥರ ಎಲ್ಲ ನೀವು ಬಂದು ಇಲ್ಲಿ ನೋಡ್ಬೋದು ನಮ್ಮನ್ನ, ನಾವೆಲ್ಲ ಚೆನ್ನಾಗೇ ಮಾತಾಡ್ಸ್ತೀರಿ. ಯಾರನ್ನೂ ಆ ಥರ ರೌಡಿಸಮ್ ಗುಂಡಾಗಿರಿ ಅದೆಲ್ಲ ಸುಮ್ಮನೆ ಇದೆಲ್ಲ ಜಸ್ಟ್ ವಿಡಿಯೋಗೋಸ್ಕರ. ಬಟ್ ನಾವ್ ಯಾರಿಗೋಸ್ಕರನೂ ಆ ಥರ ಎಲ್ಲ ಮಾಡಿಲ್ಲ. ನಾವಿಲ್ಲ ಆ ಥರ ಮಾಡಿದಿದ್ರೆ ಯಾರು ಜನ ಬರ್ತಾ ಇದ್ದಿಲ್ಲ. ಇಷ್ಟು ಜನ ಏನಕ್ಕೆ ಬರ್ತಾರೆ? ನಾವು ಒಳ್ಳೆ ಸರ್ವಿಸ್ ಕೊಟ್ಟಿದ್ದೀರಿ, ಅದಕ್ಕೋಸ್ಕರ ಜನ ಬರ್ತಾ ಇದಾರೆ.
ಅದೇ
ಅದನ್ನ ನಾವೇನಂದ್ರೆ ಇವಾಗ ನಾ ಇವಾಗ ಇವ್ರು ಏನ್ ಹೇಳ್ತಿದ್ರೆ ಆ ಟೈಮಲ್ಲಿ ರಿಯಾಕ್ಟ್ ಆಗಿರೋದು ನಮ್ದು ಮಿಸ್ಟೇಕ್ ಇದೆ, ನಾವ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಆ ಟೈಮಲ್ಲಿ ನೆಕ್ಸ್ಟ್ ಟೈಮ್ ನಾವೇನಂದ್ರೆ ರಿಯಾಕ್ಟ್ ಆಗ್ಬಾರ್ದು.
ಅದೇ ನೆಕ್ಸ್ಟ್ ಅದು ಮಾಡಬೇಡಿ ಅಷ್ಟೇ, ಮುಗೀತು.
ಅದು ನಾವು ರಿಯಾಕ್ಟ್ ಆಗ್ದಿರೋ ಸುಮಾರು ಸತಿ ಹೇಳಿದೀರ ಅದನ್ನು ಕೂಡ.
ಅದು ಇನ್ನೊಂದು ಅದು ವಿಡಿಯೋದು ಕೇಳ್ಬಿಡಿ ಹಂಗೆ, ಎಲ್ಲೆಲ್ಲಿ ಅದು ವಿಡಿಯೋ
ಬಟ್
ವಿಡಿಯೋದು ಅದು ನಿನ್ನೆ
ಹೌದು, ಆಮೇಲೆ ಇಲ್ಲೇ ಇದೆಯಲ್ಲ.
ಹಾಕಿದ್ದು ಸ್ವಲ್ಪ ಹಂಗೆ ಮಾತಾಡಿ ಮಾತಾಡಿ ಎಲ್ಲೆಲ್ಲ ವಿಡಿಯೋ ಡಿಲೀಟ್ ಮಾಡಿ.
ಆಮೇಲೆ ಇನ್ನೊಂದ್ ಏನಂದ್ರೆ ಎಲ್ಲೆಲ್ಲಿ ವಿಡಿಯೋ ಹಾಕಿದ್ರೆ ಇದೆಲ್ಲ ತುಂಬಾ ರಾಂಗ್ ಮೆಸೇಜ್ ಹೋಗ್ತಾ ಇದೆ ಸಮಾಜಕ್ಕೆ, ನಿಜವಾಗ್ಲೂ ತುಂಬಾ ರಾಂಗ್ ಮೆಸೇಜ್ ಹೋಗುತ್ತೆ. ನಾವು ತುಂಬಾ ಕಷ್ಟಪಟ್ಟಿರ್ತೀರಿ ನಮ್ಮ ರೆಸ್ಟೋರೆಂಟ್ ನ ಬೆಳ್ಸಕ್ಕೆ. ನೆನ್ನೆ ಒಂದೇ ದಿವಸ ಜಸ್ಟ್ ಒಂದು ಇದು ಡೆಲಿವರಿ ಮಾಡಿರೋದು ವಿಡಿಯೋ ಇಂದ, ಜಸ್ಟ್ ಒಂದು ವಿಡಿಯೋ ಇಂದ ನೂರು ಬ್ಯಾಡ್ ರಿವ್ಯೂಸ್ ಬಂದಿದೆ. ಸುಮ್ನೆ ಏನು ಅವ್ರು ಬಂದಿಲ್ಲ ನಮ್ಮ ಹೋಟ್ಲಲ್ಲಿ ಟೇಸ್ಟ್ ಮಾಡಿಲ್ಲ, ಎಲ್ಲ ಫೇಕ್ ರಿವ್ಯೂಸ್ ತುಂಬಾ ಬಂದಿದೆ. ಸೊ ನಾವೇನ್ ಕೇಳ್ಕೊಳೋದಂದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಎಲ್ಲೆಲ್ಲಿ ಇನ್ಸ್ಟಾಗ್ರಾಮ್ಸ್ ಅಲ್ಲಿ ಎಲ್ಲೆಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡಿದಿರೋ ಒಂದ್ಸತಿ ಫಸ್ಟೇ ಚೆಕ್ ಮಾಡ್ಕೊಳ್ಳಿ, ಹಾಕಕ್ ಮುಂಚೆ ಯಾವ ಕಡೆಯಿಂದ ತಪ್ಪಿದ್ಯಾ ಸರಿ ಇದ್ಯಾ ಏನಿದ್ಯಾ ಎಲ್ಲ ಚೆಕ್ ಮಾಡ್ಕೊಳ್ಳಿ.
ತಪ್ಪು ನಮ್ಮ ಕಡೆ ಇಲ್ಲ,
ಅವ್ರ ಅವ್ರ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ, ಹೋಟ್ಲವ್ರ ಕಷ್ಟನೂ ನೀವು ಸ್ಪಂದಿಸ್ಬೇಕು ನಮ್ಗೆ, ನಾವು ನಿಮ್ಗೆ ಸ್ಪಂದಿಸ್ತೀರಿ. ಸೊ ಇದಕ್ಕೇನಂದ್ರೆ ನಾವು ಇವಾಗ ಅದಕ್ಕೋಸ್ಕರ ನಾವು ಬೇರೆ ತರ ಎಲ್ಲ ನಾವು ಇವ್ರು ಬರಕ್ ಮುಂಚೆಯಿಂದ ಟೂ ವೀಕ್ಸ್ ಇಂದ ನಾವೇನಂದ್ರೆ ಸ್ವಿಗ್ಗಿ ಝೊಮ್ಯಾಟೊ ಅವ್ರಿಗೆ ಸಪ್ರೇಟ್ ಆಗಿ ಒಂದು ಹಂಚಾಕ್ಸಿ ರೆಡಿ ಮಾಡ್ಬೇಕಂತ ನಾನು ಮುಂಚೆನೆ ಅನ್ಕೊಂಡು ರೆಡಿ ಮಾಡ್ತಾ ಇದ್ರಿ. ಬಟ್ ಇಲ್ಲಿ ಸ್ಪೇಸ್ ಕಂಜೆಷನ್ ಇಂದ ಸ್ವಲ್ಪ ರಿಸ್ಕ್ ಆಗುತ್ತೆ ನಮಗೂ ಅದು ಮಾಡೋಕ್ಕೋಸ್ಕರ.
ಓಕೆ,
ಸೊ ಎಲ್ಲರೂ ಏನ್ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ ನಾನು ಎಲ್ಲೆಲ್ಲಿ ವಿಡಿಯೋಸ್ ಹಾಕಿರೋ ಆ ವಿಡಿಯೋಸ್ ಎಲ್ಲ ರಿಮೂವ್ ಮಾಡಿ, ಈ ತರ ತಪ್ಪು ಸಂದೇಶ ಸಮಾಜಕ್ಕೆ ಹೋಗೋದು ಬೇಡ.
ಸೊ
ನಾನು ರಿಯಾಕ್ಟ್ ಆಗಿರೋದು ಇವಾಗ ಹೇಳ್ತೇನೆ, ಅದೇ ಅವ್ರು ಕೇಳ್ತಾರೆ, ರಿಯಾಕ್ಟ್ ಆಗಿರೋದು ನಂದು ತಪ್ಪು, ಬಸ್ಟ್ ಔಟ್ ಆಗಿರ್ತೀರಿ ತುಂಬಾ ಜನ ಇದ್ದಾಗ ಕ್ರೌಡಲ್ಲಿ ಏನೋ ಒಂದು ಮಾತು ಬಂದಿರುತ್ತೆ, ಅದನ್ನ ನಾವು ಯಾವಾಗ ಅದೇ ತರ ಅಂತ ಜಡ್ಜ್ ಮಾಡಬಾರ್ದು. ಒಬ್ಬ ಮನುಷ್ಯನ ಒಂದೇ ಒಂದು ಒಂದ್ ಎರಡು ನಿಮಿಷ ನೋಡ್ಬಿಟ್ಟು ಜಡ್ಜ್ ಮಾಡಕ್ಕೆ ಯಾರಿಗೂ ರೈಟ್ಸ್ ಇರಲ್ಲ. ನಾವೇನಂದ್ರೆ ನಾವು ಇಲ್ಲಿರೋದು ನಿಮ್ ಸರ್ವಿಸ್ ಕೊಡೋಕ್ಕೋಸ್ಕರನೇ ನಾವು ಸರ್ವಿಸ್ ಕೊಡ್ತಾನೆ ಇದೀರಿ. ಮಾರ್ನಿಂಗ್ ಏಳು ಗಂಟೆಗೆ ನಮ್ಮ ಹೋಟ್ಲ್ ಓಪನ್ ಆಗುತ್ತೆ, ನೈಟ್ ಹತ್ತು ಗಂಟೆಗೆ ಇಲ್ಲಿ ನೋಡ್ಬೋದು ನೀವು ರಾಮಚಂದ್ರಪುರ, ವಿದ್ಯಾರಣ್ಯಪುರ ನೈಟ್ ಹತ್ತು ಗಂಟೆವರೆಗೂ ನೀವು ಟೈಮಿಂಗ್ಸ್ ಕೂಡ ನೋಡ್ಬೋದು, ಹತ್ತು ಗಂಟೆವರೆಗೂ ಓಪನ್ ಇರ್ತೀರಿ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ನಿಮ್ ಸರ್ವಿಸಲ್ಲೇ ಇರ್ತೀರಿ, ನಾವು ಹತ್ತು ಗಂಟೆ ತನಕ ನಿಮ್ಗೋಸ್ಕರನೇ ಕಷ್ಟ ಪಡ್ತಾ ಇರ್ತೀರಿ. ನೈಟ್ ಆದ್ರೆ ಬೆಳಗ್ಗೆವರೆಗೂ ದೋಸೆ ಹಿಟ್ಟು ರುಬ್ಕೊಂಡು ನಿಮ್ ಬೆಳಗ್ಗೆ ನಾಲ್ಕು ಗಂಟೆ ಅಷ್ಟು ಓಪನ್ ಹಾಕೊಂಡು ನೀವು ನಿಮ್ಗೆ ಆರ್ಡರ್ ಬಂದಿದ ತಕ್ಷಣ ನಾವು ಈಗ ನೋಡಿ ಇವಾಗ ಯಾರು ಸ್ವಿಗ್ಗಿ ಝೊಮ್ಯಾಟೊ ಅವ್ರು ಇಲ್ಲ, ಕಾಯ್ತಾ ಇಲ್ಲ ಯಾರು, ಯಾರು ಕಾಯ್ತಾ ಇಲ್ಲ. ಯಾಕಂದ್ರೆ ಆರ್ಡರ್ಸ್ ನಾವು ಹೋಗ್ತಾ ಇರ್ತೀರಿ ನೋಡಿ, ಇವಾಗ ಆರ್ಡರ್ ಬರ್ತಾ ಇದೆ, ಇದನ್ನೆಲ್ಲ ನಾವು ಲೇಟ್ ಮಾಡಲ್ಲ. ಜನ ಇಲ್ದಿದ್ದಾಗೆಲ್ಲ ನಾವೇನಕ್ಕೆ ಲೇಟ್ ಮಾಡ್ತೀರಿ ಹೇಳ್ತೀರಿ.
ಈಗ ಏನ್ ಗೊತ್ತಾ, ನೀವ್ ಹೇಳಿದ್ ನಮಗೂ ಅರ್ಥ ಆಯ್ತು, ಬಟ್ ಆಗಿದೆ ಏನು ಮಾಡ್ಕ ನಾವು ನಾವು ಇಷ್ಟೇ ಈ ವಿಡಿಯೋ ಮುಖಾಂತರ ನಿಮ್ಗೆ ಕೇಳೋದು.
ಎರಡು ಮಸಾಲೆ ಹಾಕಮ್ಮ.
ನೆಕ್ಸ್ಟ್ ಟೈಮ್ ನೀವು ಈ ತರ ರಿಯಾಕ್ಟ್ ಮಾಡಿ
ಹೌದೌದು
ಕಸ್ಟಮರ್ ರೆಡಿ
ನಿಮ್ಮ ಹುಡುಗರಿಗೆ ಹೇಳಿ ಅಷ್ಟೇ.
ಹೌದೌದು, ನೀವು ಸ್ವಲ್ಪ
ಅಂಡ್
ಇಲ್ಲ ಅವ್ರ ಕರ್ ಇಲ್ಲ ಅವ್ರು ಕರೆದು ಬಿಡಿ.
ಅರ್ಥ ಮಾಡ್ಕೊಳ್ಳಿ ರಶ್ ಟೈಮಲ್ಲಿ, ರಶ್
ಇಲ್ಲ ಇಲ್ಲ ಅವರು ತುಂಬಾ ರ್ಯಾಶ್ ಆಗಿ ಮಾತಾಡಿದ್ರು.
ಆಗಿದೆ ಈಗ ನೋಡಿ, ಈಗ
ಇಲ್ಲ ಅವ್ರು ಕರೆದು
ಟೈಮಲ್ಲಿ ಅರ್ಥ ಮಾಡ್ಕೊಂಡು.
ಏನ್ ಗೊತ್ತಾ, ಎಂಡ್ ಆಫ್ the day ಆಗಿದೆ, ಅವ್ರ
ಅವ್ರು ಕರೆದ ಅವರು
ಏ ಜೀವನ್,
ಕಡೆಯಿಂದ ಒಂದ್ SORRY ಕೇಳಿಸ್ಬಿಡಿ ಅಷ್ಟೇ.
ಅವ್ರ ಸಹ ಅವ್ರ ಕಡೆಯಿಂದ ತಾಳ್ಮೆಯಿಂದ ಇರಕ್ಕೆ ಹೇಳಿ.
ಅಂಡ್ DELIVERY BOYS ಮುಂದೆ ಅಷ್ಟೇ ಒಂದ್ SORRY ಹೇಳ್ಸ್ಬಿಟ್ಟು ಸುಮ್ಮನೆ ಆಗಿ ಅಷ್ಟೇ, ದೊಡ್ಡದ್
ತುಂಬಾ ಅಂದ್ರೆ ನಿಮ್ ಕಡೆಯಿಂದ ನಿನ್ನೆ ನಮ್ಗೆ ಆಗಿದೆ, ಅವ್ರ ಕಡೆ ತುಂಬಾ ಸರಿಯಾಗಿದೆ ನಿನ್ನೆ ಅಷ್ಟೇ.
ಏ ನೀನು ಅಷ್ಟೇ ಕಣೋ, ಯಾರಿಗೂ ಏನು ಇದೆಲ್ಲ
ಮಾಡೋದು ಬೇಡ.
ಎಲ್ಲಾರು
ಮಾಡಕ್ ಹೋಗ್ಬೇಡ. ಹಾ ಬೈಕ್ ತಗೋ, ಇದೆಲ್ಲ ಏನು ಮಾಡಕ್ ಹೋಗ್ಬೇಡ.
ಹಿಡ್ಕೊಬೇಕಾ?
ಇಲ್ಲ ಇಲ್ಲ ಹಂಗೆ ಕೈಲಿ ಇಟ್ಕೊಳ್ಳಿ.
ಇಲ್ಲ ಇಲ್ಲ, ಅಲ್ಲಿ ಹಾಕೊಂತ ನೋಡು, ಬರಲ್ವಾ?
ಕೈಲಿ ಹಿಡ್ಕೊ, ಕೈಲಿ ಹಿಡ್ಕೊಂಡು ಮಾತಾಡಿ.
ಇಲ್ಲಿ ಹಾಕೊಳಕಲ್ವಾ?
ಇಲ್ಲ ಇಲ್ಲ, ಹಿಡ್ಕೊಳ್ಳಿ ಬಾಯ್. ನಿಮ್ದು ಯಾರಿಗೂ ಈ ತರ ರಿಯಾಕ್ಟ್ ಮಾಡಲ್ಲ ಅಂತ ಸಾರಿ, ನಿನ್ನೆ ಈ ತರ ನಮ್ಗೆ ತಳ್ಳಾಟ ಮಾಡಿದ್ದಕ್ಕೆ ಅಂತ.
ಬ್ರೋ, ನಾ
ನಾವು ರಶ್ ಟೈಮ್ಸ್ ಅಲ್ಲಿ ಏನೋ
ಈಗ ಆಗಿದೆ ಆಗಿದೆ.
ನಾನು ಯಾರಿಗೂ ರಿಯಾಕ್ಟ್ ಮಾಡಲ್ಲ ಆ ತರ.
ಆಗಿದೆ, ನಾವ್ ಇವಾಗ ಸಾರ್ಟ್ ಔಟ್ ಮಾಡ್ಕೊಂತ ಇದ್ರಿ ಅಂತ ಹೇಳಿ.
ಈಗ ಏನ್ ಗೊತ್ತಾ, ಈಗ ಆಗಿರೋದು ಆಗಿದೆ,
ಅಲ್ಲಿ ದೋಸೆ ಹಾಕುವಾಗ
ಲೇ, ಇವಾಗ ಏನ್ ಹೇಳ್ತಾರೆ,
ಆಗಿದೆ.
ಈಗ ಹಳೇದೆಲ್ಲ ಬೇಡ, ಆಗಿದೆ.
ನಾವ್ ನಾವು ಎಲ್ಲ ಸಾರ್ಟ್ ಔಟ್ ಮಾಡ್ಕೊಂತ ಇದ್ರಿ.
ಹಾ, ನಮ್ದು ಆಗಿದೆ ಅಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ.
ಈ ತರ ಏನೋ ಒಂದು ಏ- ಇದು ರಶ್ ಟೈಮ್ಸ್ ಅಲ್ಲಿ ಈ ತರ ಟೈಮಲ್ಲಿ ಆಗುತ್ತೆ ಅಂತ ಹೇಳೋದು.
ಈ ತರ ಆಗತ್ತೆ, ಇನ್ ಮುಂದೆ ಆ ತರ ರಿಯಾಕ್ಟ್ ಮಾಡಲ್ಲ, ಯಾರಿಗಾದ್ರು
ಅದೇ ರಶ್
ರಶ್ ಇದ್ದಾಗ ನಾವು ಆ ತರ
ತಳ್ಳಾಟ ಮಾಡೋದು ಮಾಡ ಮಾಡಲ್ಲ.
ಬ್ರೋ, ರಶ್ ಇದ್ದಾಗ ಅಷ್ಟೇ ರಿಯಾಕ್ಟ್ ಮಾಡೋದು, ರಶ್ ಇಲ್ದವ್ರೆ.
ಯಾರಿಗೂ ತಳ್ಳಾಟ ಮಾಡಿಲ್ಲ ಬ್ರದರ್, ಎಲ್ಲಾರ್ಗು ಅದೇ ತರ ಮಾಡಿರೋ
ಮಾಡಲ್ಲ
ಆಯ್ತು ಬಿಡಿ, ನೆಕ್ಸ್ಟ್ ಟೈಮ್ ಈ ತರ ಆಯ್ತು ಮಾಡೋದು.
ತರ ಹೇಳ್ತಲ್ಲ ಬ್ರದರ್ ನೀನು. ಎಷ್ಟ್ ಜನ ಬರ್ತಾರೆ ಹೇಳಿ, ಎಲ್ಲಾರ್ಗು ಇದೇ ತರ ಮಾಡಿರೋ ತರ.